ಮೂಲಾಧಾರ ಅಂದ್ರೆ ಆಧಾರವಾಗಿರೋದು ಅಂತ. ಅದೊಂದು ತಳಹದಿ. ಈ ದೇಹ ಇವತ್ತು ಹೀಗಿದೆ. ಅದರ ಆರಂಭವನ್ನು ನೋಡಿದ್ರೆ ಗರ್ಭಧರಿಸಿದಾಗ ಅದು ಮಾಂಸದ ಸಣ್ಣ ಮುದ್ದೆಯಷ್ಟೇ. ಆ ಸಣ್ಣ ಮುದ್ದೆ ನಿಧಾನವಾಗಿ ತನ್ನನ್ನ ಹೀಗೆ ಮಾಡ್ಕೊಂಡಿದೆ. ತನ್ನನ್ನ ಈ ರೀತಿ ಮಾಡ್ಕೊಳ್ಳೋದ್ರ ಹಿಂದೆ ಒಂದು ದೊಡ್ಡ ಸಾಫ್ಟ್ವೇರ್ ಇರಲೇಬೇಕು ಅಲ್ವಾ? ಅದನ್ನ ನಾವು ಪ್ರಾಣಮಯ ಕೋಶ ಅಂತ ಕರಿತೀವಿ. ಅದು ತನ್ನನ್ನ ಮೊದಲು ರೂಪಿಸಿಕೊಳ್ಳುತ್ತೆ, ನಂತರ ಅದರ ಮೇಲೆ ದೇಹ ನಿರ್ಮಿತವಾಗ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಾಣಮಯ ಕೋಶದಲ್ಲಿ ಅತ್ಯಂತ ಮೂಲಭೂತವಾದ್ದು ಮೂಲಾಧಾರ. ಆ ಹೆಸರೇ ಹೇಳುತ್ತೆ, ಮೂಲಾಧಾರ ಕೆಳಮಟ್ಟದ ಚಕ್ರ ಅನ್ಕೋತಾರೆ ಮತ್ತು ಅದರ ಮೇಲೆ ಕೆಲಸ ಮಾಡಿ ಉಪಯೋಗ ಇಲ್ಲ ಅನ್ಕೋತಾರೆ. ಅದೊಂದು ತಳಹದಿ. ತಳಹದಿ ಮೇಲೆ ಕೆಲಸ ಮಾಡೋದು ಬೇಕಿಲ್ಲ ಅಂತ ಯಾರಾದರೂ ಅನ್ಕೊಂಡ್ರೆ ಅವರು ಮೂರ್ಖರು, ಭ್ರಮಾಲೋಕದಲ್ಲಿದ್ದಾರೆ ಅಲ್ವಾ? ನಿಮ್ಮ ಮೂಲಾಧಾರ ಸ್ಥಿರವಾಗಿದ್ರೆ ಜೀವನವಾಗ್ಲಿ ಮರಣವಾಗ್ಲಿ ನೀವು ಸ್ಥಿರವಾಗಿರ್ತೀರಿ. ಯಾಕಂದ್ರೆ ತಳಹದಿ ಸದೃಢವಾಗಿದೆ.